ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಟೈಮ್ ಬಂದು 10:10. ಬೆಳಿಗ್ಗೆಯಿಂದ ಯಾವುದೇ ವೀಡಿಯೋ ಮಾಡಿಲ್ಲ, ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಏನಂದರೆ ಕಿಚನೆಲ್ಲ ಗಲೀಜಿದ ಹಾಗೆ ತಲೆಗೆ ಸ್ವಲ್ಪ ಎಣ್ಣೆ ಹಚ್ಚಬೇಕು. ಓಕೆ, ಭಾನುವಾರ ನಾನು ತಲೆಗೆ ಸ್ನಾನ ಮಾಡಿದ್ದು. ನಿನ್ನೆ ಅಲ್ಲೋಗಿದ್ನಲ್ಲ, ಅಲ್ಲಿ ಮುಗಿಸ್ಕೊಂಡು ಬಂದಮೇಲೆ ಕೂದಲೆಲ್ಲ ಹೇಗಿದೆ ಅಂದರೆ ರಫ್ ಆಗಿಬಿಟ್ಟಿದೆ. ಮತ್ತು ಹೇಗಾಗಿದೆ ಅಂದರೆ ಫುಲ್ ಸ್ಟ್ರೈಟ್ ಕೂದಲು ಥರ ಆಗಿಬಿಟ್ಟಿದೆ. ಯಾಕೆಂದರೆ ಭಾನುವಾರ ಸ್ವಲ್ಪ ಶ್ಯಾಂಪುನ ಜಾಸ್ತಿ ಹಾಕ್ಬಿಟ್ಟಿದ್ದೆ ಅನಿಸುತ್ತೆ. ಏನಾಗಿದೆ, ಕೂದಲೆಲ್ಲ ಜಾಸ್ತಿ ಏನಾದರೂ ಸ್ವಲ್ಪ ಜಾಸ್ತಿ ಏನಾದರೂ ಶ್ಯಾಂಪು ಜಾಸ್ತಿ ಹಾಕ್ಬಿಟ್ರೆ ಕೂದಲೆಲ್ಲ ಒಂಥರ ಸ್ಟ್ರೈಟ್ ಕೂದಲಾದಂಗೆ ಆಗ್ಬಿಟ್ಟಿರುತ್ತೆ. ಅದರಿಂದ ಸ್ವಲ್ಪ ನನಗೆ ಕರ್ಲಿನೂ ಇರಬೇಕು, ಸ್ವಲ್ಪ ಸ್ಟ್ರೈಟು ಇರಬೇಕು, ಆ ಥರ ಇಷ್ಟ. ಅದಕ್ಕೆ ಇವತ್ತು ತಲೆಗೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಬೇಕು. ಮತ್ತು ಅಲ್ಲೆಲ್ಲ ಬಂದ್ವಲ್ಲ, ಫುಲ್ ಒಂಥರ ಕೂದಲೆಲ್ಲ ರಫ್ ಅನ್ನಿಸ್ತಾ ಇರುತ್ತೆ ಅದರಿಂದ. ಓಕೆ, ಹಾಗೆ ನಾನಿವತ್ತು ಎರಡು ಥರ ಸಾಂಬಾರಿದೆ ಇದರೊಳಗಡೆ. ಒಂದು ಬೇಳೆ ಸಾಂಬಾರು, ಇನ್ನೊಂದು ಮೋಹನ್ ಮಾಮ ಹೇಳ್ತಾಯಿದ್ರು ತುಂಬ ದಿನದಿಂದ ಕರ್ಮೀನು ಮಾಡಲೇ ಇಲ್ಲ, ಅವರೆಕಾಯಿ ಹಾಕಿ ಅಂತೇಳಿ. ಅದಕ್ಕೆ ಒಣ ಅವರೆಕಾಯಿ ರೇಟೆಲ್ಲ ಜಾಸ್ತಿ, ಅದಕ್ಕೆ ಹಸಿ ಅವರೆಕಾಯಿದು ಮಾಡೋಣ ಅಂದ್ಬಿಟ್ಟು ಇಲ್ಲಿ ಹುರಿದ್ಬಿಟ್ಟೆಲ್ಲ ಹಾಕಿದ್ದೀನಿ. ನಮ್ಮ ಮನೆಗೆ ಬಂದರೆ ಸಾಕೀಗ ಹಾ ಹಾ ಘಮ ಘಮ ಅಂತಿರುತ್ತೆ. ಅಂದರೆ ಅದು ಹುರಿದಿರ್ತೀವಲ್ಲ, ಸೀಗಡಿ ಇರ್ಬೋದು, ಕರ್ಮೀನು ಇರ್ಬೋದು, ಅದು ಹುರಿದಿರೋ ಸ್ಮೆಲ್ಲು ತುಂಬ ಇಷ್ಟ ಆಗುತ್ತೆ. ಆದರೆ ಅದನ್ನು ಸಾಂಬಾರ್ಗೆ ಹಾಕುವಾಗ ತಿನ್ನೋಕ್ಕೇನೋ ಅಷ್ಟು ಇಷ್ಟನೇ ಆಗಲ್ಲ. ಇನ್ನೂ ಘಮ ಘಮ ಅಂತ ಸ್ಮೆಲ್ ಇದೆ. ಓಕೆ, ಇದ್ರೊಳಗಡೆ ಏನು ಮಾಡಿದ್ದೀನಿ ಅಂದರೆ, ಕರ್ಮೀನು ಸಾರು ಮೋಹನ್ ಮಾಮನಿಗೆ, ಬೇಳೆ ಸಾರು ನಮಗೆ. ಇಲ್ಲಿ ಎರಡು ಥರನೂ ಒಟ್ಟಿಗೆ ಹಾಕಿದ್ದೀನಿ. ಯಾವ ಥರ ಅಂತ ನಿಮಗೆ ತೋರಿಸ್ತೀನಿ. ಓಕೆ, ಓಹೋ, ಉಲ್ಟಾ ಆಗ್ಬಿಟ್ಟಿದೆ ಸ್ವಲ್ಪ. ನೋಡಿ, ಇಲ್ಲಿ ಕಾಣಿಸ್ತಿದ್ಯಾ? ಕೆಳಗಡೆ ಇರೋದು ಬೇಳೆ ಸಾರು. ಇದ್ರ ನೀರೆಲ್ಲ ಇದ್ರಲ್ಲಿ ಬಂದಿದೆ. ಯಾಕೆಂದರೆ ಸ್ವಲ್ಪನೇ ಅಲ್ವಾ ಮಾಡ್ತಾ ಇರೋದು ಕರ್ಮೀನು ಸಾರು. ಅದಕ್ಕೆ ಇಲ್ಲಿ ಇದಕ್ಕೆ ಅವರೆಕಾಯಿ ಮತ್ತು ಆಲೂಗಡ್ಡೆ, ಬದನೆಕಾಯಿ ಎಲ್ಲ ಹಾಕಿದ್ದೀನಿ. ಇವಾಗ ಇದಕ್ಕೆ ನಾನು ಕರ್ಮೀನೆಲ್ಲ ಹಾಕಿ ಒಗ್ಗರಣೆ ಎಲ್ಲ ಮಾಡಬೇಕು. ಇದು ಬೇಳೆ ಸಾಂಬಾರು ನನಗೆ ಮತ್ತು ಕೌಶಿಗೆ. ಇದನ್ನು ಕೂಡ ಟೇಸ್ಟ್ ಮಾಡ್ತೀನಿ, ಅಂದರೆ ಜಾಸ್ತಿ ಇಷ್ಟ ಆಗಲ್ಲ. ನೋಡಿ, ಬೇಕಾದರೆ ತೋರಿಸ್ತೀನಿ. ಇಲ್ಲಾಂದರೆ ಇದನ್ನೇ ಸಪ್ರೇಟ್ ನಾನು ವಿಷಲ್ ಹಾಕಿಸ್ಬೇಕು ಅದರಿಂದ. ಓಕೆ, ಬೆಂದಿದೆ ಕಾಳೆಲ್ಲ. ಮತ್ತು ಒಗ್ಗರಣೆ ಹಾಕೋದು, ಕರ್ಮೀನು ಹಾಕೋದು ಅಷ್ಟೇ. ಸ್ವಲ್ಪ ಇಲ್ಲಾಂದರೆ ಇಷ್ಟಿಷ್ಟು ಕಾಳು ತೊಗೊಂಡು ಯಾರು ಕರ್ಮೀನು ಸಾರೆಲ್ಲ ಮಾಡೋಕ್ಕಾಗುತ್ತೆ. ಅದಕ್ಕೆ ಆ ಥರ ಪ್ಲ್ಯಾನ್ ಮಾಡಿಬಿಟ್ಟೆ. ನಮಗೆ ಬೇಳೆ ಸಾರು ಮಾಡ್ಕೊಳ್ಳೋಣ, ಮಾಮನಿಗೆ ಮಾತ್ರ ಕರ್ಮೀನು ಮಾಡ್ಕೊಳ್ಳೋಣ ಅಂತೇಳಿ ಆ ರೀತಿ ಮಾಡ್ತಾಯಿದ್ದೀನಿ. ಓಕೆ, ಆಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಇವತ್ತಿನಿಂದ ಡೈಲಿ ಒಂದು ಅಥವಾ ಎರಡು ವೀಡಿಯೋ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಕೆಲಸಗಳಿದೆ ಇನ್ನು ನೋಡಿ. ಈ ಬಾಕ್ಸ್ ಎಲ್ಲ ಸ್ವಲ್ಪ ಇಲ್ಲಿದೆ ನೋಡಿ. ಈ ಬಾಕ್ಸ್ ಎಲ್ಲ ಖಾಲಿ ಆಯಿತು. ಇದು ಬಂದು ಆಯಿಲೆಲ್ಲ ಇಡ್ತಾ ಇದ್ನಲ್ಲ ಅದ್ರ ಬಾಕ್ಸು, ಅದು ಖಾಲಿಯಾಗಿದೆ ಆಯಿಲು. ಅಂದರೆ ಗೋಲ್ಡ್ ವಿನ್ನರ್ ಎಣ್ಣೆ ಮತ್ತು ಅದೆಲ್ಲ ಇಟ್ಟಿರ್ತೀನಿ, ಅದು ಖಾಲಿಯಾಗಿತ್ತು, ಅದಕ್ಕೆ ಅದನ್ನು ತೊಳೆದು ಬಿಡೋಣ ಅಂತ. ಹಾಗೆ ಇದು ಬಂದು ಬಾದಾಮೆಲ್ಲ ಇಡ್ತೀನಲ್ಲ, ಅದು ಖಾಲಿಯಾಗಿತ್ತು, ಅದು ತೊಳಿತಾ ಇದ್ದೀನಿ. ಓಕೆ, ಇನ್ನು ಒಳಗಡೆ ಇರೋ ಬಾಕ್ಸ್ ಬಂದು ಡ್ರೈ ಫ್ರೂಟ್ಸ್ನೆಲ್ಲ ಇಟ್ಟಿದ್ನಲ್ಲ ಅದ್ರ ಬಾಕ್ಸು, ಅದನ್ನು ಕೂಡ ತೊಳೆಯೋಣ ಅಂತೇಳಿ ಇಷ್ಟಿದೆ. ಫಸ್ಟು ಏನಂದರೆ ತಲೆಗೆ ಸ್ವಲ್ಪ ಎಣ್ಣೆ ಎಲ್ಲ ಹಚ್ಕೊಂಡು ಆಮೇಲೆ ಕಿಚನ್ ಕೆಲಸ ಬರ್ತೀನಿ, ಅಂದರೆ ಅಡುಗೆ ಕೆಲಸ ಏನಿದೆ ಅದಕ್ಕೆ ಬರ್ತೀನಿ. ನೋಡೋಣ, ಈಗ ಫಸ್ಟ್ ಒಂದು ವೀಡಿಯೋನ ಎಡಿಟ್ ಮಾಡಿಬಿಟ್ಟು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡೋಣ. ಓಕೆ, ಬೇಳೆ ಸಾರು ರೆಡಿ. ಆವಾಗಲೇ ಮಾಡಿದ್ದು, ಆದರೆ ವೀಡಿಯೋ ಮಾತ್ರ ಇವಾಗ ಮಾಡ್ತಾಯಿದ್ದೀನಿ. ಇದು ನನಗೆ, ಕೌಶಿಗೆ. ಹಾಗೆ ಇದು ಬಂದು ಇದರಲ್ಲಿ ಕರ್ಮೀನು ಕಾಣಿಸ್ತಿದೆಯಾ ಇಲ್ಲಿ ನೋಡಿ, ಕರ್ಮೀನು ಸಾರು. ಇಲ್ಲಿ ನೋಡಿ, ಇದು ಮೋಹನ ಮಾಮ. ಓಕೆ, ಪಾತ್ರೆ ಎಲ್ಲ ತೊಳೆದೆ. ಇದೇನಾಗಿದೆ ಅಂದರೆ ಇದನ್ನ ತೊಳೆದಿಟ್ಟಿದ್ದೆ ಫ್ರಿಜ್ ಮೇಲೆ, ಬಾದಾಮಿ ಇತ್ತಲ್ಲ ಅದು. ಆಮೇಲೆ ನಾನು ತೊಳಿಬೇಕಾದ್ರೆ ಅಂದ್ಕೊಂಡೆ, ಈ ತೊಳೆದಿದ್ದೀನಿ ಅಂತ ಅನಿಸ್ತಿದೆ ಅನಿಸ್ತಿದೆ ಅಂತ. ಆಮೇಲೆ ನೋಡಿದ್ರೆ ಇದನ್ನು ತೊಳೆದಿದ್ದೆ, ಮರ್ತೋಗಿದೆ. ಆಮೇಲೆ ತೊಳೆಯೋಕೆ ಹಾಕ್ಬಿಟ್ಟಿದ್ದೆ, ಅದಕ್ಕೆ ಮತ್ತೆ ಒಂದು ಸರಿ ತೊಳೆದಿದ್ದೀನಿ ಅಷ್ಟೇ. ಒಂದೊಂದು ಸರಿ ಹಾಗೆ ನಮಗೀಗಲೇ 60 ವರ್ಷಕ್ಕಾಗುವಂಥ ಅದೇನು ಹರಳೋ ಮರಳೋ ಅಂತಲ್ಲ, ಈಗಲೇ ಮರ್ತೋಯ್ತಿದ್ದೀವಿ. ಈಗಲೇ ನಮಗೆ ಹರಳೋ ಮರಳೋ ಥರ ಆಗಿಬಿಟ್ಟಿದೆ. ಓಕೆ, ಇವಾಗ ಮುದ್ದೆ ಮಾಡಬೇಕು. ಇನ್ನೂ ಒಂದು 10 ನಿಮಿಷ ಬಿಟ್ಟು ಮುದ್ದೆ ಮಾಡಬೇಕು. ಇದು ನನ್ನ ಒಲೆ ಏನಾಗಿದೆ ಗೊತ್ತಾ? ಒಲೆ ಚೆನ್ನಾಗೇ ಇದೆ. ಇಲ್ಲೆಲ್ಲ ಏನಾಗಿದೆ ನೋಡಿ, ಇದು ತುಕ್ಕಿಡ್ದ ಏನೋ ಗೊತ್ತಿಲ್ಲ, ತುಕ್ಕಿಡ್ದಿಲ್ಲ ನನ್ನ ಪ್ರಕಾರ. ನಿಧಾನಕ್ಕೆ ಕಟ್ ಕಟ್ಟಾಗಿ ಈ ಥರ ಆಗಿಬಿಟ್ಟಿದೆ. ಇದು ಒಂದು ಕಡೆ ಎಲ್ಲ ಸುಮಾರು ಕಡೆ ಈ ಥರ ಆಗಿದೆ. ಇಲ್ಲಿ ಕಾಣಿಸ್ತಿಲ್ಲ, ಅದರಲ್ಲೂ ಆಗಿದೆ. ಇದೇನಾದರೂ ಉಜ್ಜಿ ತೊಳಿತೀವಿ ನೋಡಿ, ಆ ಟೈಮಲ್ಲಿ ಸ್ವಲ್ಪ ಕಷ್ಟ, ಸಿಗಾಕೊಂಡಂಗೆಲ್ಲ ಆಗ್ತಿರುತ್ತೆ ನೋಡಿ. ಇದರಲ್ಲೂ ಆಗಿದೆ. ಪಾಪ ಇದು 15 ವರ್ಷ, ಹೌದು 15 ಅಲ್ಲ 16 ವರ್ಷ ಬಾಳಿಕೆ, ಸಾರಿ ಎಷ್ಟು 16 ಅಲ್ಲ 17 ವರ್ಷ ಬಾಳಿಕೆ ಬಂದಿದೆ. ಇನ್ನೂ ಎಷ್ಟು ವರ್ಷ ಯೂಸ್ ಮಾಡ್ತೀಯ ನನ್ನ ಅಂತ ಬೈತಾ ಇದೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಇನ್ನೂ 3 ವರ್ಷ ಹೀಗೆ ನನಗೆ ಇರು ನನ್ನ ಜೊತೆ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಹೊಸದು ತೊಗೊಳ್ತೀನಿ ಅಂತೇಳಿ. ಓಕೆ, ಹಾಗೆ ನಿನ್ನೆ ಇದಕ್ಕೆ ಹೋಗಿದ್ವಲ್ಲ ಕಾರ್ಯದಲ್ಲಿ, ಕಟ್ಬಿಟ್ಟಿದ್ದೀನಿ. ತಿಂಡಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ತಿಂಡಿ ಎಲ್ಲ ಚೆನ್ನಾಗಿ ಬಂದಿದೆ ಮತ್ತು ಊಟನೂ ಕೂಡ ಚೆನ್ನಾಗಿತ್ತು. ಜಾಸ್ತಿ ಇವರು ನಿಪ್ಪಟ್ಟು, ಚಕ್ಲಿ ಇದೇ ಕೊಟ್ಟಿದ್ದಾರೆ. ಇದು ತಿನ್ನಬೇಕಾದ್ರೆ ಏನೋ ಸ್ವಲ್ಪ ತುಪ್ಪ ತಿಂತೀವಲ್ಲ, ಸಾರಿ ತುಪ್ಪ ಅಲ್ಲ, ಬೆಣ್ಣೆ ತಿಂತೀವಲ್ಲ, ಈಗ ಒಟ್ಟಲ್ಲಿ ತಿನ್ನಬೇಕಾದ್ರೆ ಬೆಣ್ಣೆ ಸ್ಮೆಲ್ ಬರುತ್ತೆ. ಇದು ಮೋನ್ಮಮ್ಮ ಬೂಂದಿ ಹಾಕಿಸ್ಕೊಂಡಿದ್ದಾರೆ. ಒಂದೇ ಒಂದು ಕರ್ಜಿಕಾಯಿ. ಓಹೋ, ವಡೆ ಒಂದು ಮಿಸ್ ಆಗಿದೆ, ಹೊರಗಡೆ ಇಟ್ಬಿಡ್ತೀನಿ, ಅವಾಗ ತಿನ್ನಬೇಕು ಅನ್ಸುತ್ತೆ. ವಡೆ ಏನಂದರೆ ಹಾಳಾಗ್ಬಿಡುತ್ತೆ ಬೇಗ. ಚಕ್ಲಿ ಖಾಲಿಯಾಗ್ಬಿಟ್ಟಿದೆಯಾ? ಎಸ್, ಚಕ್ಲಿ ಖಾಲಿಯಾಗಿದೆ. ಯಾಕೆ ನಾನು ಇಲ್ಲೊಂದು ಪ್ಲೇಟ್ ಇಟ್ಟಿದ್ದೀನಿ ಅಂದರೆ, ಇದೆಲ್ಲ ಎಣ್ಣೆ ನೋಡಿ, ಅದರಿಂದ ಪೇಪರೆಲ್ಲ ಎಣ್ಣೆ ಆಗಿಬಿಡುತ್ತೆ, ಅದೊಂದು ಪ್ರಾಬ್ಲಮ್. ಹಾಗೆ ಇಲ್ಲಿ ನೋಡ್ತಿರ್ಬೋದು, ಇದನ್ನು ಹಾಕಿ ಇನ್ನೂ ಒಂದು ವಾರ ಕೂಡ ಆಗಿಲ್ಲ, ಆಗಲಿಲ್ಲ, ಅರ್ಧ ಹೋಗ್ಬಿಟ್ಟಿದೆ. ಇದು ಅರ್ಧೋಯ್ತು ಅಂದರೆ ಫುಲ್ಲು ಹಿಂಗೆ ಹೋಗ್ಬಿಡುತ್ತೆ ಸ್ಟ್ರೈಟ್. ಓಕೆ, ಹಾಗೆ ನಮ್ಮ ಪುಡ್ತಾಯವ ಎಳ್ಳು ಬೆಲ್ಲ ಕಳಿಸಿದ್ದಾರೆ. ಅವ್ರಿಗೆ ಯಾರೋ ಕೊಟ್ಟಿದ್ರಂತೆ, ಅವರು ನಮಗೆ ಕಳಿಸಿದ್ದಾರೆ. ಮೋಹನ್ ಮಾಮ ಹೋಗಿದ್ರಲ್ಲ ಮಳವಳ್ಳಿಗೆ ಅವಾಗ. ಅದಕ್ಕೆ ಬಾಕ್ಸಲ್ಲಿ ಹಾಕಿ ಇಟ್ಟಿದ್ದೀನಿ, ನೆನಪಾಗುತ್ತೆ ಅಂತೇಳಿ. ಓಕೆ, ನಾನು ಕೆಳಗಡೆ ಹೋಗ್ಬಿಟ್ಟು ಸ್ಟೆಪ್ ಕಸ ಏನಿದೆ ಮೇಲಿಂದ ಕೆಳಗಡೆ ಸುಮಾರು ಒಂದು 15 ದಿನ ಆಗಿತ್ತು ಕಸ ಗುಡಿಸ್ದೆ, ಸ್ಟೆಪ್ನ ಗುಡಿಸ್ದೆ ಮತ್ತು ಒರೆಸ್ದೆ. 15 ದಿನ ಆಗಿತ್ತು. ಯಾಕೆಂದರೆ ಕೆಲಸ ಎಲ್ಲ ನಡೀತಾ ಇತ್ತಲ್ವ, ಅದು ಒಂದಿನ ಹತ್ತಿ ಹಾಕೋದಕ್ಕೆಲ್ಲ ಬಂದಿದ್ದರು, ಮತ್ತು ನನಗೆ ಈ ಸೂತ್ಕದ ಕೆಲಸ ಎಲ್ಲ ಇತ್ತು. ಅದರಿಂದ ನಾನು ಅಲ್ಲಿ ಸ್ಟೆಪ್ ಕಸನ ಗುಡಿಸೂ ಇಲ್ಲ ಮತ್ತು ಒರೆಸೂ ಇಲ್ಲ, ಆ ಥರ ಫುಲ್ಲು ಗಲೀಜಾಗಿತ್ತು. ಇವತ್ತು ಫಸ್ಟು ನಾನು ಏನು ಅಂದ್ಕೊಂಡೆ ಅಂದರೆ, ಫಸ್ಟು ಕಸ ಗುಡಿಸ್ಬಿಡೋಣ, ಇನ್ನೊಂದು ದಿನ ಒರೆಸೋಣ ಅಂತೇಳಿ. ಯಾವಾಗಲೂ ನಾನು ಕಸ ಗುಡಿಸಲ್ಲ, ಹಾಗೆ ಒರೆಸ್ಕೊ ಬಂದ್ಬಿಡ್ತೀನಿ. ಅಂದರೆ ವಾರದಲ್ಲಿ ಎರಡು ದಿನ ಒರೆಸಿದ್ರೆ ಆಯಿತು, ಕಸ ಗುಡಿಸೋ ಅವಶ್ಯಕತೆ ಇರಲ್ಲ. ಆದರೆ 15 ಡೇಸ್ ಆಗಿದೆ ಅಂದರೆ ಕಸ ಗುಡಿಸ್ಲೇಬೇಕಿತ್ತು. ಅಷ್ಟು ಡಸ್ಟ್ ಇತ್ತು, ಧೂಳಿತ್ತು. ನಾವು ಓಡಾಡಿರೋದು ಮತ್ತು ಮೇಲೆಲ್ಲ ಕ್ಲೀನ್ ಮಾಡಿಸಿದ್ವಲ್ಲ, ಅದ್ರ ಧೂಳು ಏನೇನೋ ಬಿದ್ದಿತ್ತು. ಅದಕ್ಕೆ ಅದೆಲ್ಲ ಕಸ ಎಲ್ಲ ಗುಡಿಸಿ ಒರೆಸಿ ಆಮೇಲೆ ಬಂದು ಇಲ್ಲೆಲ್ಲ ಕಸ ಗುಡಿಸಿ ಒರೆಸಿದ್ದೀನಿ. ಇನ್ನೂ ಸ್ವಲ್ಪ ಕೆಲಸ ಇದೆ ಹೊರಗಡೆ ಸ್ಟೆಪ್ ಹತ್ರ ಎಲ್ಲ. ಅಂದರೆ ಶನಿವಾರ ಭಾನುವಾರ ಮಾಡಿಸ್ಬೇಕು ಅನ್ನೋ ಒಂದು ಪ್ಲ್ಯಾನ್ ಇದೆ. ಕೌಶಿ ಎಲ್ಲ ಇರ್ತಾನಲ್ಲ, ಅಲ್ಲಿ ಬೇಕಾಗಿರೋ ವಸ್ತುನ ಇಟ್ಕೊಂಡು ಬೇಡವಾಗಿರೋದನ್ನೆಲ್ಲ ಬೀಸಾಕೋಣ ಅಂತೇಳಿ. ನಾನೇ ಕ್ಲೀನ್ ಮಾಡಿರ್ತೀನಿ, ಆದರೆ ಒಂದೊಂದು ವಸ್ತುಗಳು ಬೇಕಿರುತ್ತಲ್ಲ, ಅದಕ್ಕೆ ಅವನು ಇದ್ದಾಗ ಮಾಡೋಣ. ಇವಾಗ ಹಿಂಗಿರು ಇಷ್ಟು ದಿನ ಮಾಡಿ ಫುಲ್ಲು ನನಗೆ ಒಂಥರ ಟಯರ್ಡ್ ಆದಂಗೆ ಆಗ್ಬಿಟ್ಟಿದೆ. ಅದಕ್ಕೆ ಸದ್ಯಕ್ಕೆ ಇವತ್ತು ಎಲ್ಲ ಗುಡಿಸಿ ಒರೆಸಿ ಎಲ್ಲ ಆಗಿದೆ. ಏಕೆಂದರೆ ಅಲ್ಲಿ ಬರಬೇಕಾದ್ರೆ ಸ್ಟೆಪ್ ಹತ್ರ ಒಂಥರ ಫುಲ್ಲು ಡಸ್ಟ್, ಅದೇನಾಗುತ್ತೆ ಅಂದರೆ ಕಾಲಿಗೆ ಅಂಟ್ಕೊಂಡಿರುತ್ತೆ, ಅದು ಮನೆ ಒಳಗಡೆ ಎಲ್ಲ ಬರುತ್ತೆ ಅಂತೇಳಿ ಗುಡಿಸಿ ಒರೆಸ್ಬಿಟ್ಟು ಬಂದಿರೋದು. ಓಕೆ, ಇಷ್ಟು ಮಾಡಿದ್ದೀನಿ. ಇವಾಗ ಬಟ್ಟೆ ಒಣಗಾಕಬೇಕು, ಇವಾಗ ತೋರಿಸ್ತೀನಿ ರೀ. ನೋಡಿ, ಇನ್ನೂ ಡ್ರೈಯೇ ಆಗಿಲ್ಲ, ನಿಮಗೆ ಕಾಣಿಸ್ತಿರ್ಬೋದು ಇಲ್ಲಿ ಒದ್ದೆ ಒದ್ದೆ ಥರ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ, ಆಮೇಲೆ ಬಟ್ಟೆ ಒಣಗಾಕೋಣ ಅಂದ್ಬಿಟ್ಟು ಬಟ್ಟೆ ಎಲ್ಲ ಹೊರಗಡೆ ಇಟ್ಟಿದ್ದೀನಿ. ಬಕೆಟಿಗೆಲ್ಲ ತುಂಬಿಟ್ಟು ನೋಡಿ, ಇಲ್ಲಿ ಬಕೆಟಲ್ಲಿ ಇದೆ. ನನ್ನ ಗುಮ್ಮಿ ಎಲ್ಲೋ ಹೋಗಿದ್ದಾಳೆ, ಅದಕ್ಕೆ ಗೇಟೇ ಹಾಕಿಲ್ಲ ನಾನು. ಹೊರಗಡೆ ತೋರಿಸ್ತೀನಿ ಎಷ್ಟು ನೀಟಾಗಿದೆ ಅಂತೇಳಿ. ಕರ್ಮೀನೆಲ್ಲ ಕ್ಲೀನ್ ಮಾಡಿದ್ನಲ್ಲ, ಅದ್ರ ತಲೆ ಎಲ್ಲ ತೊಗೊಬಂದು ಇಲ್ಲಿ ಹಾಕಿದ್ದೀನಿ. ಅರ್ಧ ತಿಂದಿದ್ದಾಳೆ ನೋಡಿ, ಸೈಡಲ್ಲಿ ಕಾಣಿಸ್ತಿದೆಯಾ? ಇನ್ನೊಂದು ಸ್ವಲ್ಪ ಅಲ್ಲೇ ಇದೆ, ಎಲ್ಲ ಹೋಗಿದ್ದಾಳೆ ಸುಂದರಿ. ಓಕೆ, ಬಿಸಿಲು ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಓಕೆ, ಇದು ಮೊನ್ನೆ ಎಲ್ಲ 11 ದಿನದ ದಿನ ಅಂದರೆ ಸಂಡೇ, ನಿನ್ನೆ 11 ಸಂಡೇ ಮ್ಯಾಟೆಲ್ಲ ತೆಗೆದು ಇಲ್ಲಿ ಹಾಕಿದ್ದೀನಿ. ಅವು ಕೂಡ ವಾಶ್ ಮಾಡಬೇಕು. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಿದೆ. ಅಲ್ಲಿರೋದೆಲ್ಲ ತೆಗೆದು ಹಾಕಬೇಕು, ನಿಮಗೆ ಕಾಣಿಸ್ತಿರ್ಬೋದು. ಮೇಲೋದಾಗ ಬೇಕಾದ್ರೆ ತೋರಿಸ್ತೀನಿ. ಅದೆಲ್ಲ ಒಂದು ಸ್ವಲ್ಪ ಏನಾಗಿದೆ, ಈ ಥರ ಬಾಕ್ಸ್ಗಳು ಹರಿದೋಗಿರೋದು, ಮುರಿದೋಗಿರೋದು, ಆ ಥರದ್ದೆಲ್ಲ ಆ ಥರ ಆಗ್ಬಿಟ್ಟಿದೆ ಅದು. ಮತ್ತು ಅಲ್ಲಿ ಏನೂ ಇಲ್ಲ, ಚೀಲಗಳು ಬೇಡವಾಗಿರೋ ಚೀಲಗಳೆಲ್ಲ ತುಂಬಿದ್ದೀನಿ ಬೇಕು ಬೇಕು ಅಂತೇಳಿ. ಅದು ಒಂದಷ್ಟು ಕ್ಲೀನ್ ಮಾಡಬೇಕು. ಮತ್ತು ಇಲ್ಲಿ ನೋಡಿ ಎಷ್ಟು ನೀಟಾಗಿ ಆಗಿದೆ ಇವತ್ತು ಫುಲ್ಲ ಕ್ಲೀನಿಂಗ್. ಅದಕ್ಕೆ ಇವತ್ತು ಸ್ವಲ್ಪ ಟೈಮ್ ಆಯ್ತು ಅಷ್ಟೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೀಟಾಗಿ. ಫುಲ್ಲು ಡಸ್ಟ್ ಇತ್ತು, ಅದನ್ನು ನೋಡಿದರೆ ನೀವು ಈ ಅಮ್ಮ ಎಷ್ಟು ದಿನ ಆಗಿದೆಯಾ ಕ್ಲೀನ್ ಮಾಡಿ ಅಂತ ಅನ್ಕೋತೀರಿ. ಇವಾಗ ಧೂಳು ಜಾಸ್ತಿ. ನೀವು ಎಷ್ಟೇ ಕ್ಲೀನ್ ಮಾಡಿದ್ರು ಬೆಳಿಗ್ಗೆ ಕಸ ಗುಡಿಸಿ ಒರೆಸಿ ಒಂದು 4 ಗಂಟೆ ಆ ಥರ ಟೈಮಲ್ಲಿ ನೋಡಿ ಎಷ್ಟು ಧೂಳಿರುತ್ತೆ ಅಂದರೆ ಮನೇಲಿ ನಾನು ಕಸನೇ ಗುಡಿಸಿ ಒರೆಸಿಲ್ವೇನೋ ಅನ್ನೋ ಥರ ಇರುತ್ತೆ, ಅಷ್ಟು ಧೂಳು. ಈ ವೆದರಿಗೆ ಏನೋ ಗೊತ್ತಿಲ್ಲ, ಸಖತ್ ಧೂಳು ಇರುತ್ತೆ. ನನ್ನ ಗುಮ್ಮಿ ನೋಡಿ ಅಲ್ಲಿದ್ದಾಳೆ, ಕಾರ್ ಕೆಳಗಡೆ ಓಡೋದ್ಲಿದು. ನಾಯಿ ಏನಾದರೂ ಬಂದರೆ ಹಿಡಿಯುತ್ತೆ, ಭಯ ಅನ್ನೋದೇ ಇಲ್ಲ ಅದಕ್ಕೆ. ಓಕೆ, ಆಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಒಂದು 5 ನಿಮಿಷ ಹೀಗೆ ರೆಸ್ಟ್ ಮಾಡಿ ಅಷ್ಟು ಮತ್ತೆ ಮುದ್ದೆ ಮಾಡಬೇಕು. ಮುದ್ದೆ ಮಾಡಿಬಿಟ್ಟು ಮಾಮ ಬಂದಮೇಲೆ ಊಟ ಎಲ್ಲ ಮಾಡ್ಕೊಂಡು ಆಮೇಲೆ ಬಟ್ಟೆ ಒಣಗಾಕ್ತೀನಿ ನಾನು. ಓಕೆ, ಇವಾಗ ಸಂಕ್ರಾಂತಿ ಆದಮೇಲೆ ಫುಲ್ಲು ಚಳಿ ಸ್ಟಾರ್ಟ್ ಆಗಿಬಿಟ್ಟಿದೆ. ಫುಲ್ಲು ಸ್ಕಿನ್ನೆಲ್ಲ ಜಾಸ್ತಿ ನೋಡಿತಾ ಇದೆ, ತುಟಿಗಳು, ಸ್ಕಿನ್ನಂತೂ ನೋಡೋಕ್ಕೆ ಆಗಲ್ಲ, ಅಸಹ್ಯವಾಗಿದೆ. ಆ ಥರ ಸ್ಕಿನ್ನೆಲ್ಲ ಚೆನ್ನಾಗಿ ಹೊಡಿತಾ ಇದೆ. ಒಂಥರ ಕಾಲುಗಳಲ್ಲಂತೂ ರಕ್ತ ಇಲ್ಲೆಲ್ಲ ಅಂತೂ ಹೇಗಾಗಿರುತ್ತೆ ಅಂದರೆ ನಿಮಗೆ ಕ್ಯಾಮ್ರಾದಲ್ಲಿ ಅಷ್ಟು ಗೊತ್ತಾಗಲ್ಲ, ಫುಲ್ಲು ಒಡೆದು ಥರ ಸ್ಕಿನ್ ನೋಡೋಕ್ಕಾಗಲ್ಲ, ಮುದುಕಿ ಸ್ಕಿನ್ ಥರ ಕಾಣಿಸುತ್ತೆ ನೋಡಿ, ಒಂಥರ ಚೆನ್ನಾಗಿ ಕಾಣಿಸಲ್ಲ. ಸಂಕ್ರಾಂತಿ ತನಕ ಇರುತ್ತೆ ಚಳಿ ಅದು ಕೈಕಾಲೆಲ್ಲ ಒಡೆಯುವಂಥದ್ದು. ಇವಾಗ ಏನಾಗಿದೆ ಅಂದರೆ ಸಂಕ್ರಾಂತಿ ಹಬ್ಬ ಆದಮೇಲೆ ಜಾಸ್ತಿ ಸ್ಕಿನ್ನೆಲ್ಲ ಒಡೆಯೋದಕ್ಕೆ ಸ್ಟಾರ್ಟ್ ಆಗಿರುವಂಥದ್ದು. ಓಕೆ ಫ್ರೆಂಡ್ಸ್, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಹಾಗೆ ಇವತ್ತು ದೇವ್ರ ಮನೆಯೆಲ್ಲ ಪೂಜೆ ಮಾಡಿದೆ. ಅಂದರೆ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಇಟ್ಟಿದ್ದೆ. ಇವತ್ತು ಪೂಜೆ ಮಾಡಿದ್ದೀನಿ. ನಿಮ್ಗೆ ಹೇಗೆ ಕಾಣಿಸ್ತಿದ್ಯಾ? ಪೂಜೆ ಎಲ್ಲ ಮಾಡಿದ್ದೀನಿ. 11 ದಿನ ತನಕ ಪೂಜೆ ಎಲ್ಲ ಮಾಡಬಾರ್ದು ಅಂತ ಹೇಳಿದರು. ಅದಕ್ಕೆ ಅಂದರೆ 11 ದಿನ ಆದಮೇಲೆ ಪೂಜೆ ಎಲ್ಲ ಮಾಡ್ಬೋದು, ಸೂತ್ಕೆ ಎಲ್ಲ ಹೋಗುತ್ತೆ ಅಂತೇಳಿ. ಅದಕ್ಕೆ ಇವತ್ತಿನಿಂದ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇವಾಗ ಏನಪ್ಪ ಗಂಜಲ ಹಾಕಬೇಕು ಇಡೀ ಮನೆಗೆ. ಅಂದರೆ ಸ್ವಲ್ಪ ನೀರು ಸ್ವಲ್ಪ ಗಂಜಲ ಮಿಕ್ಸ್ ಮಾಡಿಬಿಟ್ಟು ಎರಚಬೇಕಷ್ಟೇ ಮನೆ ಒಳಗಡೆ ಮತ್ತು ಸ್ವಲ್ಪ ಹೊರಗಡೆ. ಹಾಗೆ ದೇವಸ್ಥಾನದ್ದು ತೀರ್ಥ ಎಲ್ಲ ಸಿಕ್ಕಿದರೆ ಇನ್ನೂ ಒಳ್ಳೇದಿತ್ತು, ಆದರೆ ತೀರ್ಥ ಸಿಕ್ಕಿಲ್ಲ. ಕೌಶಿಗೆ ಹೇಳಿದೆ, ಇಲ್ಲೊಂದು ಗಣೇಶನ ದೇವಸ್ಥಾನ ಇದೆ, ಅಲ್ಲಿ ಹೋಗೋಣ, ಹಾಗೆ ತೀರ್ಥ ಎಲ್ಲ ತೊಗೊಬಂದ್ಬಿಟ್ಟು ಅದ್ರ ಜೊತೆ ಸ್ವಲ್ಪ ಗಂಜಲ ಹಾಕ್ಬೋದೇನೋ ಗೊತ್ತಿಲ್ಲ, ತೀರ್ಥ ಸಿಕ್ಕಿದ್ರೆ ಅದೇ ಹಾಕೋಣ ಅಂತ ಅಂದ್ಕೊಂಡೆ. ಅವನೇನೋ ದೇವಸ್ಥಾನದ ಬಾಗಿಲೇ ಓಪನ್ ಮಾಡಿಲ್ಲ ಅಂತ ಹೇಳ್ತಿದ್ದಾನೆ, ಗೊತ್ತಿಲ್ಲ. ಈಗ ಅದಕ್ಕೆ ಮೊನ್ನೆ ಫೋನ್ ಮಾಡ್ತೀನಿ, ಏನಾದರೂ ಓಪನ್ ಇದ್ದರೆ ಇಸ್ಕೊಬನ್ನಿ ಹಾಗೆ ಅಂತ, ಇಲ್ಲಾಂದರೆ ಗಂಜಲನೇ ಎರಚೋಣ ಅಂತ ಅಂದ್ಕೊಂಡಿದ್ದೀನಿ. ಏನೋ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡಿದ್ರೆ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಇದ್ದಂಗೆ, ಏನೋ ಒಂಥರ ಆ ಪ್ಲೇಸ್ ಏನಿದೆ ದೇವ್ರ ಫೋಟೋ ಎಲ್ಲ ಇಟ್ಟಿರ್ತೀವಿ ನೋಡಿ, ಆ ಜಾಗದಲ್ಲಿ ಹೂವು ಇಟ್ಟು ಎಣ್ಣೆ ಬಿಟ್ಟು ದೀಪ ಎಲ್ಲ ಹಚ್ಚಿದಾಗ ಅಲ್ಲಿಂದ ಏನೋ ಒಂಥರ ಖುಷಿ ಆಗುತ್ತೆ, ಏನೋ ಒಂಥರ ಮನಸ್ಸಿಗೆ ಒಂಥರ ಶಾಂತಿ, ಏನೋ ಒಂಥರ ಸಮಾಧಾನ ಅಂತ ಹೇಳ್ತೀವಿ ನೋಡಿ ಮನಸ್ಸಿಗೆ, ಆ ಥರ ಏನೋ ಒಂಥರ ಖುಷಿ ಕೊಡುತ್ತೆ. ಅದು ಆ 11 ದಿನದಿಂದ ಹೇಗೆ ಅಂದರೆ ಫುಲ್ಲು ಆ ಪ್ಲೇಸೇ ಮುಟ್ಟಿರಲಿಲ್ಲ. ಯಾಕೆಂದರೆ ಅದೆಲ್ಲ ತೆಗೆದು ಕ್ಲೀನ್ ಮಾಡಬೇಕು ಫಸ್ಟ್, ಎಲ್ಲ ಕ್ಲೀನ್ ಆದಮೇಲೆ ಅದನ್ನು ದೇವ್ರ ಮನೆ ಲಾಸ್ಟಲ್ಲಿ ಕ್ಲೀನ್ ಮಾಡೋಣ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಆ ಥರ ಮಾಡಿದ್ದೆ ಅಷ್ಟೇ. ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೆ. ಇವಾಗ ಎಲ್ಲ ರೆಡಿ ಮಾಡಿ ದೀಪ ಹಚ್ಚಿದ್ದೀನಿ. ಒಂಥರ ಏನೋ ಒಂಥರ ಮನಸ್ಸಿಗೆ ಖುಷಿ ಆಗ್ತಿದೆ.
ಏನಂದರೆ ಹಂಗಂಗೆ ಇರುತ್ತಲ್ವ, ಹೂವು ಇರಲ್ಲ, ಏನಿರಲ್ಲ, ಒಂದು ದೀಪ ಹಚ್ಚಿರಲ್ಲ, ಏನೋ ಒಂಥರ ಮನಸ್ಸಿಗೆ ನೋಡೋಕ್ಕೆ ಇಷ್ಟ ಆಗಲ್ಲ. ಇವಾಗ ಹಚ್ಚಿ ಎಲ್ಲ ರೆಡಿ ಮಾಡಿ ಹಚ್ಚಿದಾಗ ನೋಡೋಕ್ಕೆ ಒಂಥರ ಆನಂದ, ಅದನ್ನು ಹೇಳ್ಕೊಳ್ಳೋಕ್ಕೆ ಆಗಲ್ಲ ಯಾವ ಥರ ಅಂಥೇಳಿ, ಆ ಥರ ಖುಷಿ ಆಗ್ತಿದೆ. ನೋಡಿ ಪದೇ ಪದೇ ಅದೇ ತೋರಿಸ್ತಾ ಇದ್ದೀನಿ. ಓಕೆ, ಆಮೇಲೆ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಇಲ್ಲಿಗೆ ಕೂಡ ಎಂಡ್ ಮಾಡ್ತೀನಿ, ನೋಡೋಣ ಹೆಂಗಾಗುತ್ತೆ ಹಾಗೆ. ಆದರೆ ಇಲ್ಲಿಗೆ ಎಂಡ್ ಮಾಡ್ತೀನಿ, ಇಲ್ಲಾಂದರೆ ಕಂಟಿನ್ಯೂ ಮಾಡ್ತೀನಿ. ಓಕೆ ಓಕೆ. ಇವನು ಕಾಲೇಜಿಂದ ಬಂದ ತಕ್ಷಣ ಕೈಗೆ ಇಷ್ಟು ದಪ್ಪ ಬ್ಯಾಂಡೇಜ್ ಹಾಕ್ಕೊ ಬಂದಿದ್ದಾನೆ. ನಾನು ಪೂಜೆ ಎಲ್ಲ ಮಾಡಿಬಿಟ್ಟು ನೋಡಿದೆ, ಆಮೇಲೆ ಕೇಳೋಣ ಅಂದ್ಬಿಟ್ಟು ಸುಮ್ಮನೆ ಆಗೋದು. ಏನೋ ಏನು ಮಾಡ್ಕೊಂಡಿದ್ಯಾ, ಇಷ್ಟು ದಪ್ಪ ಬ್ಯಾಂಡೇಜು ಎಲ್ಲ ಸುತ್ಕೊ ಬಂದಿದೆಯಲ್ಲ, ಏನು ಮಾಡ್ಕೊಂಡಿದ್ಯಾ ಅಂತ ಕೇಳಿದರೆ, ಆಮೇಲೆ ಏನು ಹೇಳ್ತಿದ್ದಾನೆ ಅಂದರೆ, ಬಸ್ಸಲ್ಲಿ ಹತ್ತಿದ್ದಾನೆ, ವಿಂಡೋ ಬರುತ್ತೆ ನೋಡಿ, ಆ ವಿಂಡೋ ಕೆಳಗಡೆ ಏನಾಗುತ್ತೆ ಅಂದರೆ ಶಾರ್ಪ್ ಇರುತ್ತೆ ಒಂದೊಂದು ಕಡೆ. ಅದೇನಾಗುತ್ತೆ ಅಂದರೆ, ಶಾರ್ಪ್ ಅಂದರೆ ಯಾವ ಥರ ಜಿಗ್ಜಾಗ್ ಥರನೂ ಇರುತ್ತೆ ಒಂದೊಂದು ಥರ. ಅದೇನು ಮಾಡಿದ್ದಾನೆ, ಇಟ್ಕೊಂಡಿದ್ದಾನಲ್ಲ, ಅದು ಕೈ ಮುಂದೆ ಹೊರ್ಟೋಯ್ತಂತೆ. ಮುಂದೆ ಹೋದ ತಕ್ಷಣ ಅದು ಹೀಗೆ ಕುಯ್ದುಬಿಟ್ಟಿದೆ ಬೆರಳನ್ನು. ಅದಕ್ಕೆ ಅವನು ರಕ್ತ ಬರ್ತಿತ್ತು ಅಂತೇಳಿ ಅವನ ಫ್ರೆಂಡು ಇವನಿಗೆ ಈ ರೀತಿಯಾಗಿ ಬ್ಯಾಂಡೇಜನ್ನು ಸುತ್ತಿದ್ದಾನೆ. ಅದು ಏನು ಎಷ್ಟು ದಪ್ಪ ಸುತ್ತಿದ ನೋಡಬೇಕಿತ್ತು, ನನಗೆ ಏನೋ ಆಗ್ಬಿಟ್ಟಿರಬೇಕು ಅಂತ ಅನ್ನಿಸ್ತಾಯಿತ್ತು, ಅಷ್ಟು ದಪ್ಪ ಬ್ಯಾಂಡೇಜನ್ನು ಸುತ್ತಿದ್ದಾನೆ. ಹಾಗೆ ಮೋಹನ್ ಮಾಮನಿಗೆ ಫೋನ್ ಮಾಡಿದೆ, ಈ ಥರ ಕೌಶಿಗೆ ಹೇಳಿದ್ದೆ ಗಣೇಶನ ದೇವಸ್ಥಾನದಲ್ಲಿ ತೀರ್ಥ ಇಸ್ಕೊಬರೋದಕ್ಕೆ ದೇವಸ್ಥಾನ ಓಪನ್ ಆಗಿಲ್ಲ ಅಂತೆ, ನೀವು ಬರಬೇಕಾದ್ರೆ ಏನಾದರೂ ಓಪನ್ ಆಗಿದ್ದರೆ ಈಸ್ಕೊಬನ್ನಿ ಅಂತ. ಅವ್ರು ಬರಬೇಕಾದ್ರೂ ಓಪನ್ ಆಗಿಲ್ಲ ಅಂತೆ, ಅದಕ್ಕೆ ನೀನೇ ಬಂದುಬಿಡು, ಬೇರೆ ಕಡೆ ಕರ್ಕೊಂಡೋಗ್ತೀನಿ ಅಂತಂದರು. ಸರಿ ಆಯಿತು ಅಂದ್ಬಿಟ್ಟು ನಾನೇ ದೇವಸ್ಥಾನಕ್ಕೆ ಹೋದೆ. ಹಾಗೆ ಆ ಗಣೇಶನ ದೇವಸ್ಥಾನದ ಮುಂದೆನೇ ಹೋಗಬೇಕು. ಅಲ್ಲಿ ನೋಡಿದೆ ಓಪನ್ ಇರಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಪ್ರತಿದಿನ ಬೆಳಿಗ್ಗೆ ಮತ್ತು ಸಂಜೆ 2 ಟೈಮೂ ಓಪನ್ ಇರುತ್ತೆ, ಏನಕ್ಕೆ ಗೊತ್ತಿಲ್ಲ ನನಗೂ. ಆಮೇಲೆ ಒಂದೆರಡು ದೇವಸ್ಥಾನ ನೋಡಿದ್ವಿ, ಅದು ಬಾಗ್ಲಾಕೋ ಟೈಮು 8:15 ಆ ಥರ ಟೈಮಲ್ಲಿ ಡೋರೆಲ್ಲ ಲಾಕ್ ಮಾಡ್ತಾಯಿದ್ರು. ಹಾಗೆ ಈ ದೇವಸ್ಥಾನಕ್ಕೆ ಬಂದ್ವಿ. ಇದು ಬಂದು ಆಂಜನೇಯ ದೇವಸ್ಥಾನ. ಆಮೇಲೆ ಇಲ್ಲಿ ಇನ್ನೂ ಓಪನ್ ಇತ್ತು. ಆಮೇಲೆ ಹೋಗ್ಬಿಟ್ಟು ನಮಸ್ಕಾರ ಎಲ್ಲ ಮಾಡಿಕೊಂಡು ಹಾಗೆ ಅಲ್ಲಿ ತೀರ್ಥ ಎಲ್ಲ ಈಸ್ಕೊಂಡು ಬಂದ್ವಿ. ಸುಮಾರು ದೇವಸ್ಥಾನ ಬಾಗಿಲೆಲ್ಲ ಹಾಕ್ಬಿಟ್ಟಿದ್ರು, 8:15 8:30ಗೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ ಅನಿಸುತ್ತೆ, ನನಗೂ ಗೊತ್ತಿಲ್ಲ. ಅಷ್ಟೊತ್ತಿನ ಮೇಲೆ ನಾನು ಯಾವತ್ತೂ ಹೋಗೇ ಇಲ್ಲ ದೇವಸ್ಥಾನಕ್ಕೆ. ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ಆ ದೇವಸ್ಥಾನದಲ್ಲಿ ತೀರ್ಥ ಎಲ್ಲ ಈಸ್ಕೊಂಡು ಹಾಗೆ ಬರಬೇಕಾದ್ರೆ ಮೋಹನ್ ಮಾಮ ಬರಬೇಕಾದ್ರೆ ಯಾವಾಗಲೂ ಅಲ್ಲೊಂದು ಕಡೆ ಸಮೋಸ ಎಲ್ಲ ತೊಗೊಬರ್ತಾರೆ, ಅಲ್ಲಿ ಚೆನ್ನಾಗಿ ಮಾಡ್ತಾರೆ ಅಂದ್ಬಿಟ್ಟು ನನ್ನನ್ನು ಅಲ್ಲಿ ಕರ್ಕೊಂಡೋದರು. ಹಾಂ, ಚೆನ್ನಾಗಿತ್ತು. ಅದು ಏನು ಖಾಲಿ ಆಗೋ ಟೈಮು ಸಮೋಸ, ಆ ಸಮೋಸ ಅದು ಏನು 3 ಸಮೋಸ ತೊಗೊಂಡ್ವಿ. ತೊಗೊಂಡು ಹಾಗೆ ಮನೆ ಹತ್ರ ಬರಬೇಕಾದ್ರೆ ಇಲ್ಲೇನೋ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ, ಏನಕ್ಕೆ ಅಂತ ಗೊತ್ತಿಲ್ಲ. ಸುಮ್ಮನೆ ಅದ್ರದ್ದೊಂದು ಕ್ಲಿಪ್ಪಿಂಗ್ ತೊಗೊಂಡು ಆಮೇಲೆ ಹಂಗೆ ಅಂಗಡಿಯಲ್ಲಿ ಸ್ವಲ್ಪ ಅದಿದು ಬೇಕಿತ್ತು, ಅದೆಲ್ಲ ತೊಗೊಂಡು ನೋಡಿ ತೀರ್ಥ ಕೊಡಿ ಅಂದರೆ ಇಷ್ಟು ತೀರ್ಥ ಕೊಟ್ಟಿದ್ದು. ಅದನ್ನು ಇವಾಗ ಇಡೀ ಮನೆಗೆಲ್ಲ ಎರಚಬೇಕು. ನೀವು ಕೂಡ 11 ದಿನ ಆದಮೇಲೆ ಈ ಥರ ಸೂತ್ಕದ ಟೈಮಲ್ಲಿ ನೀವು ಇದೇ ಥರ ಮಾಡ್ತೀರ. ನಾನು ತೀರ್ಥನೇ ಬೇಕು ಅಂತಿಲ್ಲ, ಗಂಜಲ ಇದ್ರೂ ಓಕೆ, ಅದನ್ನು ಹಾಕಿದ್ರೂ ಒಳ್ಳೆಯದೇ. ಆದರೆ ಎಲ್ಲರೂ ಹೇಳ್ತಾರಲ್ಲ ತೀರ್ಥ ಒಳ್ಳೆಯದು ಅಂತೇಳಿ, ಅದಕ್ಕೆ ತೀರ್ಥನ ಇಸ್ಕೊಬಂದಿದ್ದೀನಿ ಅಷ್ಟೆ. Okay, bye.